ಬೇಲೂರಿನ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದ ರಸ್ತೆಯಲ್ಲಿ ಬಿದ್ದಿದ್ದ ದೊಡ್ಡ ಗುಂಡಿಯನ್ನ ಪುರಸಭೆ ತಾತ್ಕಾಲಿಕವಾಗಿ ದುರಸ್ತಿಗೊಳಿಸಿದೆ. ಈ ವೇಳೆ ಪುರಸಭೆ ಅಧ್ಯಕ್ಷ ಎ.ಆರ್. ಅಶೋಕ್ ಕೆಎಸ್‌ಆರ್‌ಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 4 ವರ್ಷಗಳಿಂದಲೂ ಈ ಗುಂಡಿ ಸಮಸ್ಯೆ ಇದ್ದು, ಪದೇ ಪದೇ ದುರಸ್ತಿ ಮಾಡಿಸಿದ್ರೂ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಮತ್ತೆ ಗುಂಡಿ ಬೀಳುತ್ತಿದೆ ಎಂದು ದೂರಿದರು. ಶಾಶ್ವತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳದಿದ್ದರೆ ಮೇಲಾಧಿಕಾರಿಗಳಿಗೆ ದೂರು ನೀಡುವುದಾಗಿ ಎಚ್ಚರಿಸಿದರು.
ರವಿ, ನಾಳೆಗಿದು ಅದು ಬೆಳಗ್ಗೆ ಒಂದು ಆಗಿದೆ.
ಗೋಸ್ಕರ ಇರೋದು ಅದು. ಅಂತ ಒಂದು ಡಿಪಾರ್ಟ್ಮೆಂಟಲ್ಲಿ ನಿಮ್ಮಂಥವರೆಲ್ಲ ಇದ್ದು ಏನು ಮಾಡಲಿಲ್ಲ ಅಂದ್ರೆ ಇವತ್ತು ಕಾರಣ ಏನು? ಹೇಳಿ ನೀವು, ನೀವಾರು ಹೇಳಿ ಮುಂದಕ್ಕೆ ಏನು ಏನು ಅಂತ ಹೇಳ್ಬಿಟ್ಟು. ಇವತ್ತಿಗೆ ನಾವು ಮಾಡಿಸ್ತೀವಿ ಬಿಡಿ, ಆಯ್ತಾ?
ಇಲ್ಲ, ಮಾಡ್ತೀವಿ.
ನಮ್ಮ ಪುರಸಭಾ ವತಿಯಿಂದ ನಾವು ಮಾಡಿಸ್ತೀವಿ.
ಸರಿ ಸರ್, ಸರಿ. ಹಾಂ, ಸರಿ ಸರ್, ಸರಿ.
ಇನ್ನು ಮುಂದಕ್ಕೆ ಏನು ಮಾಡ್ತೀರಾ ಹೇಳಿ. ಇದು ಪರ್ಮನೆಂಟ್ ಸಾಲ್ವೇಷನ್ ಮಾಡ್ಬೇಕಲ್ಲ.
ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ ಸರ್,
ಬಸ್ ಸ್ಟ್ಯಾಂಡು ಒಂದ್ ನಿಮಿಷ ಮಾತಾಡಿ. ಬಸ್ ಸ್ಟ್ಯಾಂಡು ಎಲ್ಲ ಆಯ್ತು ಅಂತ ಅಂದ್ರೂ ಏನು ಜವಾಬ್ದಾರಿನೇ ಕಾಣ್ತಾ ಇಲ್ವಲ್ಲ
ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಿಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಮಾಡಲ್ಲ.
ಇಲ್ಲ ಸರ್, ಎಲ್ಲ ಬರ್ದು ಕಳ್ಸಿದ್ವಿ ಸರ್.
ಅಲ್ಲ ನೋಡಿ, ನಾವೇ ಬರ್ಬೇಕಲ್ಲ.
ನಾವು ಗುಂಡಿ ದಾರ ಇದೆ ಅಂತ ಹೇಳ್ಬಿಟ್ಟು ನಮ್ಮ
ಬರೆದ್ರೆ ಎಲ್ಲಿ ಬಂತು ನೋಡಿ, ಇವರು ಬರ್ದಿಯಾರಂತೆ ಬರೀ ಏನೋ ಗುಂಡಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಕೆಲಸ ಮಾತ್ರ ಇವರು ಮಾಡೋದೇ ಇಲ್ಲ.
ರೈಟಿಂಗ್ ಅಲ್ಲಿ ಬರ್ದಿ ಅಷ್ಟೇ.
DC Jagadish ಅವರು ಚಿಕ್ಕಮಂಗ್ಳೂರ್ನವರು ನೋಡಿ, ಹಂಗಾಗಿ ಬೇಲೂರು ತಾಲೂಕಿನ ಕೆಲಸ ಮಾಡೋಕ್ಕೆ ಬರಲ್ಲ ಅವರು. ಎಷ್ಟು ನೋಡಿ ನಿಮ್ ಕಣ್ಣು ಮುಂದೆ ಸೈಡ್ ಕೊಡಿ, ಇಲ್ಲಿ ನೋಡಿ, ಇಲ್ಲೆಲ್ಲ ತೋರಿಸಿ ಇದನ್ನ.
ಇಲ್ಲ ಅದು
ಈ ತರ ಗುಂಡಿ ಬಿದ್ದಿದೆ, ನಿಮ್ ಕಣ್ಣೆ ಕಾಣ್ತಾ ಇಲ್ವಾ?
ಹೌದು.
ಅವರಾಗ್ಲಿ ಬೇಲೂರು ಪರಿಸ್ಥಿತಿ ವರ್ಲ್ಡ್ ಹೆರಿಟೇಜ್ ಅಲ್ಲ, ವರ್ಲ್ಡ್ ಹೆರಿಟೇಜ್ ಪ್ಲೇಸು ಈ ತರ ಬೇಲೂರಲ್ಲಿ ಇದೆಯಲ್ಲ, ತಮ್ಮ ಗಮನಕ್ಕೆ ಬಂದು ನೀವು DC ಅವ್ರು ಕರ್ಸಿ ಕೆಲಸ ಮಾಡಿಸ್ಕೊಡ್ಬೇಕು, ಏನ್ ಮಾಡ್ಬೇಕು ನೋಡಿ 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 ನೋಡಿ.
ಇಲ್ಲ, ಮ್ಯಾನೇಜರ್ ಕಳಿಸ್ಕೊಟ್ಟ ಮ್ಯಾನೇಜರ್. ಹೌದು ಸರ್, ಆಯ್ತು, ಸರಿ ಸರ್.
ನಮ್ಮ ಬೇಲೂರು ಸ್ನೇಹಿತರು ಎಲ್ಲಾರು ಆಯ್ತಾ, ಅಧ್ಯಕ್ಷರೇ ಸುಮ್ಮನೆ ಕೂತಿದ್ದೀರಲ್ಲ ನೀವು, ದಯಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳಿ ನನಗೆ ಕರೆ ಮಾಡಿದಾಗ ನಾನು ಬಂದು ಇವತ್ತು ನಮ್ಮ ಪುರಸಭಾ ಎಷ್ಟು ಈ ಕೆಲಸನ ನಾವು ಮಾಡಿಸ್ತಾ ಇದ್ದೀವಿ ನೋಡಿ.
ಪೀಪಲ್ಗೆ ತೊಂದರೆ ಇದು.
ಎರಡು ರೋಡ್ ಈಗ ವೆಟ್ ಮಿಕ್ಸ್ ತರ ಕೇಳಿದೀವಿ, ಆಯ್ತಾ. ಇವ್ರು ಯಾವುದೇ ಥರ ಸಪೋರ್ಟ್ ಮಾಡಲ್ಲ. ಇವ್ರದ್ದು UGD ಕಟ್ಕೊಂಡ್ರೆ ನಾವೇ ನಮ್ಮ ಹತ್ರಕ್ಕೆ ಬರ್ತಾರೆ. ಏನ್ ಮಾಡೋಣ, ಒಂದು UGD clean ಮಾಡ್ಕೊಳಕ್ಕೂ ಅವ್ರಿಗೆ ಆಗ್ತಾ ಇಲ್ಲ. ಅಂತ ಒಂದು ಡಿಪಾರ್ಟ್ಮೆಂಟಲ್ಲಿ ಇಂಥ ಜನಗಳು ಇದ್ದಾರೆ. ಏನ್ ಮಾಡ್ತೀರಾ? DC ಅವರು ಬಂದು ಈ ಕೆಲಸನ ಮಾಡ್ಕೊಡ್ಬೇಕು. DC ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಎಲ್ಲ ಹೇಳಾಯ್ತು. ಆದರೂ ಅವರು ಏನು ಪ್ರಯೋಜನವೇ ಇಲ್ದಂಗೆ ಮಾಡ್ಕೊಂಡು ಇದ್ದಾರೆ. ಇವತ್ತು ಬೇಲೂರು ವರ್ಲ್ಡ್ ಹೆರಿಟೇಜ್ ಅಂತ ಪ್ಲೇಸಲ್ಲಿ ಇವತ್ತು ಕೆಸರು ಗದ್ದೆ ಥರ ಆಗೋಗಿದೆ, ನೀರು ನಿಂತು ಬಾವಿ ಥರ ಆಗೋಗ್ಬಿಟ್ಟಿದೆ. ತೋರಿಸಿ ಅಲ್ಲಿ ನೋಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲೇ ಒಬ್ಬರಾದ್ರೂ ಅಧಿಕಾರಿಗಳು ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಸ್ವಂತ ಅವ್ರ ಮನೇಲಾಗಿದ್ರೆ ಈ ಥರ ಮಾಡ್ತಾ ಇದ್ರ? ಅವ್ರ ಮನೆ ಮುಂದೆ ಏನಾರ ಗುಂಡಿ ಬಿದ್ದಿದ್ರೆ ಯಾರಾದ್ರೂ ಬಿಡ್ತಾ ಇದ್ರ?
ಬನ್ನಿ. ಇಲ್ಲ ಸರ್.
ಅರ್ಥ ಮಾಡ್ಕೊಂಡು ನೀವು ಬರೀ ರೈಟಿಂಗ್ ಅಲ್ಲಿ ಕೊಟ್ಟಿದೀವಿ ಅಂತ ಹೇಳೋದಲ್ಲ, ಕೆಲಸ ಮಾಡಿಸ್ಬೇಕು ಸರ್. ಯಾವ್ದಾದ್ರು ಅಷ್ಟೇನೆ, ಸಾರ್ವಜನಿಕರ ಪ್ಲೇಸ್ ಇದು, ಎಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಂಥದ್ದು.